ಹುಲ್ಲೋಳಿ ಅರಿಹಂತ ಸೌಹಾರ್ದ ಸಹಕಾರಿ ಸಂಘ ರಾಜ್ಯದಲ್ಲೇ ಮಾದರಿ ಸಂಸ್ಥೆಯಾಗಿದೆ: ಶಾಸಕ ಲಕ್ಷ್ಮಣ ಸವದಿ. ಕಳೆದ 25 ವರ್ಷಗಳಿಂದ ಸಹಕಾರಿ ರಂಗದಲ್ಲಿ ಪರಿಣಾಮಕಾರಿಯಾಗಿ, ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುತ್ತಿರುವ ಅರಿಹಂತ ಸೌಹಾರ್ದ ಸಹಕಾರಿ ಸಾಲಗಾರರಿಗೆ ಸಾಲ ನೀಡುವ ಮೂಲಕ ಮತ್ತು ಠೇವಣಿದಾರರ ಹಿತ ಕಾಯುವ ಜೊತೆಗೆ ಆರ್ಥಿಕ ಭದ್ರತೆ ಒದಗಿಸಿದೆ. ಹುಲ್ಲೋಳಿಯ ಅರಿಹಂತ ಸೌಹಾರ್ದ ಸಹಕಾರಿ ಸಂಘ ಗ್ರಾಹಕರ ಹಿತ ಕಾಪಾಡುವ ಮೂಲಕ ಪ್ರಾಮಾಣಿಕ ಸಹಕಾರಿ ಸಂಸ್ಥೆಯಾಗಿದೆ ಎಂದು ಶಾಸಕ ಲಕ್ಷ್ಮಣ ಸವದಿ ಅವರು ಹೇಳಿದರು. ಅವರು ಪಟ್ಟಣದ ಹಲ್ಯಾಳ ರಸ್ತೆಗೆ ಹೊಂದಿಕೊಂಡಿರುವ ಲಕ್ಷ್ಮೀ ಆರ್ಕಿಯಾರ್ಡ್ ಕಟ್ಟಡದಲ್ಲಿ ಅರಿಹಂತ ಸೌಹಾರ್ದ ಸಹಕಾರಿಯ 11ನೇ ಶಾಖಾ ಉದ್ಘಾಟಿಸಿ ಮಹಾಲಕ್ಷ್ಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಅರಿಹಂತ ಸೌಹಾರ್ದ ಸಹಕಾರಿಯ ಪ್ರಾಮಾಣಿಕತೆ ಗಮನಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಲು ಬಂದಿದ್ದೇನೆ. ಅರಿಹಂತ ಸೌಹಾರ್ದ ಸಹಕಾರಿ ಬ್ಯಾಂಕು ಎಚ್ಚರಿಕೆ ಮತ್ತು ಪ್ರಾಮಾಣಿಕತೆಯಿಂದ ಮುನ್ನಡೆಸಿಕೊಂಡು ಹೋಗಬೇಕಾಗಿದೆ. ಹಲವು ಸಹಕಾರಿ ಕ್ಷೇತ್ರದ ಆರ್ಥಿಕ ವ್ಯವಹಾರ ನಡೆಸುವ ಸಂಸ್ಥೆಗಳು ಮುಚ್ಚಿ ಹೋಗ್ತಾ ಇದ್ದು, ಆದರೆ ಅರಿಹಂತ ಸೌಹಾರ್ದ ಸಹಕಾರಿ ಬ್ಯಾಂಕು ಕಳೆದ 25 ವರ್ಷಗಳಿಂದ ಕ್ಷೇತ್ರದಲ್ಲಿ ಒಳ್ಳೆಯ ಹೆಸರು ಮಾಡಿದ್ದು, ಪ್ರಾಮಾಣಿಕತೆ ಹಾಗೂ ಸೇವಾ ಮನೋಭಾವ ಇರುವ ಈ ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಶುಭವನ್ನು ಹಾರೈಸಿದರು. ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಗಚ್ಚಿನ ಮಠದ ಶಿವಬಸವ ಸ್ವಾಮೀಜಿಯವರು ಮಾತನಾಡಿದರು. ಅಥಣಿ ಶಾಖೆಯ ಸಲಹಾ ಸಮಿತಿ ಸದಸ್ಯರಾದ ಉದ್ಯಮಿ ಬಾಹುಬಲಿ ಅಸ್ಕಿ, ಪುರಸಭಾ ಸದಸ್ಯರಾದ ಸಂತೋಷ ಸಾವಡ್ಕರ್, ಉದ್ಯಮಿ ಸಂದೀಪ ತೀರ್ಥ, ವಕೀಲ ಬಾಹುಬಲಿ ಕಡೋಲಿ ಇವರನ್ನ ಗೌರವಿಸಲಾಯಿತು. ಈ ವೇಳೆ ಅರಿಹಂತ ಸಂಸ್ಥೆಯ ಅಧ್ಯಕ್ಷ ಭರಮಪ್ಪ ಚೌಗಲ, ಉಪಾಧ್ಯಕ್ಷ ಬಾಹುಬಲಿ ನಾಗನೂರಿ, ನಿರ್ದೇಶಕರಾದ ರವೀಂದ್ರ ಚೌಗಲ, ಜಯಪಾಲ ಚೌಗಲ, ರಾಮಪ್ಪ ಗೋಟೂರಿ, ಚಿನ್ನಪ್ಪ ಸಪ್ತಸಾಗರ್, ಅಶೋಕ ಚೌಗಲ, ಪ್ರಕಾಶ ಚೌಗಲ, ಪದ್ಮನಾಭ ಚೌಗಲ, ಬಾಬು ಅಕ್ಕಿವಾಟಿ, ಶ್ರುತಿ ಪಾಟೀಲ್, ಸುಮತಿ ಚೌಗಲ, ಮಾಯಪ್ಪ ಹೊಳೆಪಗೋಳ್, ಬಸವರಾಜ್ ಪಾಟೀಲ್, ಬಾಳಪ್ಪ ಸಂಕೇಶ್ವರ್, ಆನಂದ ಚೌಗಲ, ಮಹಾವೀರ ಚೌಗಲ, ಅಜಿತ್ ಚೌಗಲ, ಮುಖಂಡರಾದ ಗಜಾನನ ಮಂಗಸೂಳಿ, ಬಾಳಾಸಾಹೇಬ ಲೋಕಾಪುರ್ ಸೇರಿದಂತೆ ಸಿಬ್ಬಂದಿ ವರ್ಗ ಮತ್ತು ಹಿತೈಷಿಗಳು ಪಾಲ್ಗೊಂಡಿದ್ದರು. ರಾಕೇಶ್ ಮೈಗೂರ್, RR news Kannada, Athani.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ, ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಇವತ್ತಿನ ದಿವ್ಯ ಸಾನ್ನಿಧ್ಯವನ್ನು ಹಸ್ತದಿಂದ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಕಾರಣ ಎಲ್ಲರೂ ಎದ್ದು ನಿಂತು ಶಾಸಕರು ಅಥಣಿ ಮತಕ್ಷೇತ್ರ ಇವರ ಕರಕಮಲಗಳಿಂದ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ನೆರವೇರುತ್ತಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಗೊಂಡಿದೆ. ಎಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಇದರೊಂದಿಗೆ ಲಕ್ಷ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ಅಲ್ಲಿ ತಮ್ಮ ಆಶೀರ್ವಾದವಾಗಿದ್ದಾರೆ. ಲಕ್ಷ್ಮೀ ಸರಸ್ವತಿಯ ಪೂಜೆಯನ್ನ ನೆರವೇರಿಸಲಾಗಿದೆ. ಅಲ್ಲಿಂದ ತಾವು ಆಶೀರ್ವಾದವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಶಾಖೆಯ ಕಂಪ್ಯೂಟರ್ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಅವರನ್ನು ಕೇಳ್ಕೊಳ್ತಾ ಇದ್ದಾರೆ. ಕಂಪ್ಯೂಟರ್ ಉದ್ಘಾಟನೆಯನ್ನ ಪೂಜ್ಯರು
ಚಂಪಾಯಾಮಸ್ಪೂಜ್ಯ ಸಜ್ಜನಪದೇ ಸಂವೇದನಶೀಲತಾ ಶೇಷಾಣಾಮತ್ಮಶಕ್ತೇಃ ಸ್ವಾಹಾ.
ಲಕ್ಷ್ಮಿ ಹಾಗೂ ದೇವಿಯರ ಕಾರ್ಯಕ್ರಮದಲ್ಲಿ ಗೌರವ ಶಾಸಕರು ಹಾಗೂ ಹಿರಿಯ ಮುಖಂಡರು ಹಾಗೂ ಪೂಜ್ಯರು ಹಾಗೂ ಶಾಸಕರು ಈಗಾಗಲೇ ಈ ಒಂದು ಶಾಖೆಯನ್ನ ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡಿದ್ದಾರೆ. ಅದರೊಂದಿಗೆ ಶಾಖೆಯಲ್ಲಿಯ ಕೌಂಟರ್, ಕ್ಯಾಶ್ ಕೌಂಟರ್ ಅನ್ನು ಹಾಗೂ ಕಂಪ್ಯೂಟರ್ಗಳನ್ನು ಕೂಡ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಅಲ್ಲಿ ನಾವಿಲ್ಲಿ ಅವರನ್ನು ಕೇಳಿಕೊಳ್ಳುತ್ತೇವೆ. ಪೂಜ್ಯರು ತಮ್ಮ ದಿವ್ಯ ಸಾನ್ನಿಧ್ಯ ಕರಕಮಲಗಳಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ, ಉದ್ಘಾಟಿಸಿಕೊಟ್ಟಿದ್ದಾರೆ. ಪೂಜ್ಯರಿಗೆ ಹಾಗೂ ಶಾಸಕರಿಗೆ ಹೃತ್ಪೂರ್ವಕ ಚಪ್ಪಾಳೆಯೊಂದಿಗೆ ಇದಕ್ಕೆ ನಾವು ಅನುಮೋದಿಸೋಣ. ಕ್ಯಾಶ್ ಕೌಂಟರಿನ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥ ಶಾಸಕರಿಗೆ ಹಾಗೂ ಪೂಜ್ಯರು ತಮ್ಮ ಅಮೃತ ಹಸ್ತದಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾಂದಿ ಹಾಡುತ್ತಿದ್ದಾರೆ. ಹೃತ್ಪೂರ್ವಕವಾಗಿರತಕ್ಕಂಥ ಕೃತಜ್ಞತೆಗಳನ್ನ ಹಾಗೂ ನಮಸ್ಕಾರಗಳನ್ನ ಸಲ್ಲಿಸುತ್ತೇವೆ. ನಮನಗಳನ್ನ ಸಲ್ಲಿಸುವುದರೊಂದಿಗೆ ಈ ಒಂದು ಸತ್ಕಾರ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಕ್ಕಂಥ ಇದ್ದ ಈ ಆಡಳಿತ ಮಂಡಳಿಯ ಸರ್ವ ಸದಸ್ಯರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳು ಹಾಗೂ ಅಭಿನಂದನೆಗಳು, ಧನ್ಯವಾದಗಳು. ಇದರೊಂದಿಗೆ ಇಲ್ಲಿಯ ಹೃತ್ಪೂರ್ವಕವಾಗಿರ್ತಕ್ಕಂಥ ಪ್ರೀತಿಯಿಂದ ಈ ಒಂದು ಅಥಣಿ ಪಟ್ಟಣದಲ್ಲಿ ಈ ಒಂದು ಕೊಳ್ಳುತ್ತಿದ್ದೇವೆ. ಹಾಗೂ ಈ ಒಂದು ಶಾಖೆಗೆ ತಮ್ಮ ಸ್ಥಳವನ್ನು ನೀಡಿರ್ತಕ್ಕಂಥ ಶಂಕರ್ ಶಂಕರ್ತಿ ಅವರು ಕೂಡ ಈ ಸಂದರ್ಭದಲ್ಲಿ ನಾವು ಅವರನ್ನ ಗೌರವ ಬಾಹುಬಲಿ ಕಲ್ಲ
23-24ನೇ ಸಾಲಿನಲ್ಲಿ ಎಲ್ಲ ಸದಸ್ಯರ ಸಹಕಾರದಿಂದ 99% ಸಾಲ ಹಾಗೂ ಬಡ್ಡಿ ವಸೂಲಾತಿಯನ್ನು ಮಾಡಿ ಆ.
ಎಲ್ಲರೂ ಕೂಡ ಕೇಳಿಕೊಳ್ಳುತ್ತೇವೆ. ಬಾಳಾಸಾಹೇಬ್ ಲೋಕಾಪುರಿಯವರು ಕೂಡ ವೇದ ಈ ಕನಸಿನ ಒಂದು ವಿಷಯವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನ ನನಸಾಗಿಸಿರ್ತಕ್ಕಂಥ.
ಮಹಾನ್ ಚೇತನ ಅಪ್ಪ ಮುರುಗೇಂದ್ರ ಶಿವಯೋಗಿಗಳವರನ್ನ ಸ್ಮರಣೆ ಮಾಡ್ತಾ.
ನೂತನವಾಗಿ ನಮ್ಮ ಅಥಣಿಯ ನಗರದಲ್ಲಿ ಅರಿಹಂತ್ ಸೌಹಾರ್ದ ಸಹಕಾರಿ ಸಂಘದ ಉದ್ಘಾಟನಾ ಸಮಾರಂಭದಲ್ಲಿ ಶಾಖೆಯನ್ನ ಉದ್ಘಾಟನೆಯನ್ನು ಮಾಡಿ ನಿಮ್ಮೆಲ್ಲರಿಗೂ ನಾಲ್ಕು ಒಳ್ಳೆಯ ಚಿಂತನೆಗಳನ್ನ ಹಂಚಿಕೊಂಡಿರುವಂತ ಈ ನಾಡಿನ ಧೀಮಂತ ರಾಜಕಾರಣಿಗಳು, ಕರ್ನಾಟಕದ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿಗಳು, ಹಾಲಿ ಶಾಸಕರಾಗಿರುವಂತ ಶರಣರಾಗಿರುವಂತ ಲಕ್ಷ್ಮಣ್ ಸವದಿ ಅವರಲ್ಲಿ, ನಮ್ಮ ಅಥಣಿಯ ಸಾಹಿತಿಗಳವರಲ್ಲಿ, ನಮ್ಮ ಅಥಣಿಯ ಕಾಂಗ್ರೆಸ್ ನಾಯಕರಾಗಿರುವಂತಹ ಗಜಾನನ ಮನ್ಸೂಳಿ ಅವರಲ್ಲಿ, ಸಂತೋಷ್ ಸಾವಡ್ಕರ್ ಅವರಲ್ಲಿ, ಈ ಸಂಸ್ಥೆಯ ಮುಖ್ಯಸ್ಥರಾಗಿರುವಂತಹ ಬಾಹುಬಲಿ ಅಪ್ಪ ಸಾಹೇಬ್ ಅಸ್ಕಿ ಅವರು, ಸಂದೀಪ್ ಶ್ರೀಕಾಂತ್ ತೀರ್ಥ ಅವರು, ಬಾಹುಬಲಿ ಧನ್ಪಾಲ್ ಪಡೋಲಿ ಅವರು, ಈ ಶುಭ ಸಂದರ್ಭದಲ್ಲಿ ಸೇರಿರುವಂತ ಈ ಸಂಸ್ಥೆಯ ಎಲ್ಲ ನಿರ್ದೇಶಕರು, ಮಾಧ್ಯಮದ ಮಿತ್ರರು, ಇಲ್ಲಿ ಸೇರಿರುವಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸೂಕ್ತವಾಗಿ ಬಹಳ ಅರ್ಥಪೂರ್ಣವಾಗಿ ನಾಲ್ಕು ಮಾತುಗಳನ್ನು ಹೇಳಿದ್ರು.
ಬಹುಶಃ ಇವತ್ತು ಅರಿಹಂತ ಸಹಕಾರಿ ಸಂಘದ ಶಾಖಾ ಪ್ರಾರಂಭೋತ್ಸವದಲ್ಲಿ ನಾವೆಲ್ಲರೂ ಕೂಡ ಸಂತೋಷದಿಂದ ಇವತ್ತು ಭಾಗವಹಿಸಿದ್ದೇವೆ. ನಾನು ಇತ್ತೀಚೆಗೆ, ಹಿಂದೆ ನಾನು ಸಹಕಾರಿ ಸಚಿವನಾಗಿರೋದ್ರಿಂದ, ನಾನೊಬ್ಬ ಸಹಕಾರಿಯಾಗಿರೋದ್ರಿಂದ ಅನೇಕ ಜನ ಹೊಸ ಶಾಖೆಗಳನ್ನು, ಹೊಸ ಸಂಸ್ಥೆಗಳನ್ನು ಪ್ರಾರಂಭ ಮಾಡಲಿಕ್ಕೆ ನನಗೆ ಆಹ್ವಾನವನ್ನು ಕೊಡ್ತಾರೆ. ಆದರೆ ನಾನು ಪ್ರತಿಯೊಂದಕ್ಕೂ ಕೂಡ ನಾನು ಉದ್ಘಾಟನೆಗೆ ಹೋಗಲ್ಲ. ಯಾವ ಸಂಸ್ಥೆ ಉತ್ತಮ ರೀತಿಯಿಂದ ಕಾರ್ಯವನ್ನು ನಿರ್ವಹಿಸಿದೆ ಅದರ ಹಿನ್ನೆಲೆಯನ್ನ ತಿಳ್ಕೊಂಡು ಮಾತ್ರ ನಾನು ಉದ್ಘಾಟನೆಗೆ ಹೋಗ್ತೀನಿ. ನಾನು ಈ ಹುಲ್ಲೋಳಿಯ ಅರಿಹಂತ ಸೌಹಾರ್ದ ಸಹಕಾರಿ ಸಂಘ 25 ವರ್ಷದ ಹಿಂದೆ ಪ್ರಾರಂಭ ಮಾಡಿ ಇದರ ಹಿನ್ನೆಲೆ ನಾನು ಕೇಳ್ಕೊಂಡು ಕೆಲವೊಬ್ಬರು ಶಿಕ್ಷಕರು ಕೂಡ ಅದರಲ್ಲಿ ಒಳಗೊಂಡಿರ್ತಕ್ಕಂಥವ್ರು. ನಾನು ಬೆಳಗಾವಿಗೆ ಹೋಗುವಾಗ ನಿಮ್ಮ ಮುಖ್ಯ ಕಚೇರಿ ಮುಂದೆನೆ ಹೋಗೋದು ಬರೋದು ಮಾಡ್ತೇನೆ. ಆ ಸಂಸ್ಥೆ ಬಗ್ಗೆ ನಾನು ತಿಳ್ಕೊಂಡಿದ್ದೀನಿ. ಬಹುತೇಕ ನನಗನ್ನಿಸುತ್ತೆ ನಮ್ಮ ಜಿಲ್ಲೆಯಲ್ಲಿ ಒಂದು ಅತ್ಯಂತ ಪ್ರಾಮಾಣಿಕವಾಗಿ ನಡೆಸಿರ್ತಕ್ಕಂಥ ಸಂಸ್ಥೆ ಅದು ಯಾವುದಾದ್ರೂ ಇದ್ರೆ ಅದು ಹುಲ್ಲಳ್ಳಿಯ ಅರಿಹಂತ ಸೌಹಾರ್ದ ಸಹಕಾರಿ ಸಂಘ ಅಂತ ಹೇಳಿ ನಾನು ಯಾವುದೇ ಥರದ ಮುಚ್ಚುಮರೆ ಮತ್ತು ಮುಜುಗರಿಲ್ಲದೆ ಈ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಶಾಖೆಗಳನ್ನ ತೆಗೆಯೋದು ದೊಡ್ಡದಲ್ಲ, ಬೇಕಾದ್ರೆ ಒಂದು ವರ್ಷದಲ್ಲಿ ಒಂದು 100 ಶಾಖೆ ತೆಗಿಬೋದು. ಆದ್ರೆ ಎಷ್ಟು ಶಾಖೆಗಳನ್ನು ತೆಗೆದಿದ್ದೀವಿ, ಯಾವ ಪ್ರಮಾಣದಲ್ಲಿ ನಾವು ನಡ್ಕೊಂಡಿದ್ದೀವಿ ಅನ್ನೋದು ಬಹಳ ಮಹತ್ವ ಇರುತ್ತೆ. ಈ ಸಂಸ್ಥೆ ಗ್ರಾಹಕರ ಹಿತವನ್ನ ಕಾಪಾಡೋದ್ರ ಜೊತೆಗೆ ಠೇವಣಿದಾರರ ಹಿತವನ್ನು ಕೂಡ ಕಾಪಾಡ್ತಕ್ಕಂಥ ಎರಡರಲ್ಲೂ ಕೂಡ ನೀವು ಪ್ರಥಮ ಸ್ಥಾನದಲ್ಲಿ ಇದ್ದೀರಿ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.